ಇದರ ಮಧ್ಯ ಪ್ರಜಾಕೀಯದ ಕಾನ್ಸೆಪ್ಟ್ ಅನ್ನು ಉಪ್ಪಿ ಸ್ಮಾರ್ಟ್ ಆಗಿ ಹೇಳಿದ್ದಾರೆ. ಅರಮನೆಯಲ್ಲಿ ಮಲಗಿದ್ದ ಜನ ಎಲ್ಲ ಗಾಬರಿಯಿಂದ ಎದ್ದಾಗ ಅಲ್ಲಿರೋ ವ್ಯಕ್ತಿ ಪ್ರಜಾಕೀಯದ ಕಾನ್ಸೆಪ್ಟ್ ಅನ್ನ ಹೇಳ್ತಾನೆ. ಆದ್ರೆ ಅಲ್ಲಿರೋ ಗುರುಪ್ರಸಾದ್ ಅವರ ಪಾತ್ರ ಅದನ್ನ ವ್ಯಂಗ್ಯ ಮಾಡ್ತಾರೆ. ಡ್ರೈವರ್ ಇಲ್ದೇ ಇರೋ ಕಾರು, ರಾಜ ಇಲ್ದೇ ಇರೋ ಅರಮನೆ ಇವೆಲ್ಲ ನಡೆಯದೇ ಇಲ್ಲ, ಇಂಪಾಸಿಬಲ್ ಅಂತ ಲೇವಡಿ ಮಾಡ್ತಾರೆ. ಆದ್ರೆ ಸುಮಾರು ವರ್ಷಗಳ ನಂತರ ಎಲ್ಲ ಕಳ್ಕೊಂಡು ಪುಟ್ಕೋಸಿಲ್ ನಿಂತಿರೋ ಜನ ಲೀಡರ್ಸ್ ಕೊಡ್ತಿರೋ ಪಿಂಡದಲ್ಲಿ ಓಳು ಆ ಜಾತಿಗೆ ಜಾಸ್ತಿ ಆಗಿದೆ, ನಮ್ಮ ಜಾತಿಗೆ ಕಮ್ಮಿ ಆಗಿದೆ, ಸೊ ನಾಯಕ ಸರಿ ಇಲ್ಲ, ನಾವೇ ನಾಯಕರಾಗೋಣ ಅಂತ ನಿಂತಾಗ ಅದೇ ಗುರುಪ್ರಸಾದ್ ಅವರ ಪಾತ್ರ, ಏ ನಮ್ಮಲ್ಲೇ ಒಬ್ಬ ನಾಯಕ ಹುಟ್ಕೊಂಡಿದ್ದಾನೆ, ಬನ್ನಿ ಸಪೋರ್ಟ್ ಮಾಡೋಣ ಅಂತ ಹೋಗ್ತಾರೆ. ಸೊ ನಮ್ ಜನ ಪ್ರಜಾಕೀಯದ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳುವಷ್ಟರಲ್ಲಿ ಈ ರಾಜಕಾರಣಿಗಳಿಂದ ಸುಧಾರಿಸ್ಕೊಳಕ್ ಆಗದೆ ಇರೋ ಮಟ್ಟಕ್ಕೆ ಶೋಷಣೆಗೊಳಗಾಗಿರ್ತಾರೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಫಿನಿಶ್.
ಇನ್ನು ಆ ಕಲ್ಕಿ ಒಂದು ರಾತ್ರಿ ಅವರನ್ನೆಲ್ಲ ಅರಮನೆ ಒಳಗಡೆ ಮಲಗಿಸಿದ್ದಕ್ಕೆ ಜನ ಎಲ್ಲ ಅವನನ್ನೇ ನಾಯಕ ಅಂತ ಸೆಲೆಕ್ಟ್ ಮಾಡ್ತಾರೆ. ನಮ್ ಜನ ಮಾಡ್ತಿರೋದು ಅದೇ ಅಲ್ವೇ? ಎಲೆಕ್ಷನ್ ಹಿಂದಿನ ದಿನ ಯಾರು ಅವರಿಗೆ ಗುಂಡು ತುಂಡು ಸೀರೆ ಕುಕ್ಕರ್ ಕೊಡ್ತಾರೋ ಅವರಿಗೆ ವೋಟ್ ಹಾಕ್ತಾರೆ. ವರ್ಷಗಳ ಕಾಲ ಬಿಕಾರಿಗಳ ತರ ಇಟ್ಟು ಒಂದಿನ ರಾಜ ಮರ್ಯಾದೆ ಕೊಟ್ರೆ ಸಾಕು, ಅವ್ರನ್ನೇ ನಾಯಕ ಅಂತ ಸೆಲೆಕ್ಟ್ ಮಾಡ್ಕೋತಾರೆ ಅಂತ ಸೂಕ್ಷ್ಮವಾಗಿ ಹೇಳಿದ್ದಾರೆ.
ನೀವು ಉದ್ಧಾರ ಆಗಲ್ಲ ಬಿಡಿ.
ಇನ್ನು ಎಲೆಕ್ಷನ್ ಹತ್ರ ಬಂತು ಅಂದಾಗ ಜನಗಳನ್ನ ಹೇಗೆ ರಾಜಕಾರಣಿಗಳು ದಿಕ್ತಪ್ಪಿಸ್ತಾರೆ ಅನ್ನೋದನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎಲೆಕ್ಷನ್ ಗಳಲ್ಲಿ ನಾವು ವೋಟ್ ಮಾಡ್ಬೇಕಿರೋದು, ರಾಜಕಾರಣಿಗಳು ವೋಟ್ ಕೇಳ್ಬೇಕಿರೋದು ಅಭಿವೃದ್ಧಿ ಆಧಾರದ ಮೇಲೆ. ಆದ್ರೆ ಸರಿಯಾಗಿ ಎಲೆಕ್ಷನ್ ಟೈಮ್ ನಲ್ಲಿ ಅವನದು ಸಿಡಿ ಬಂತು, ಇವಂದು ಪೆನ್ ಡ್ರೈವ್ ಬಂತು, ಅವನದು ಆ ಹಗರಣ, ಇವಂದು ಈ ಹಗರಣ ಅಂತ ಹೇಳಿ ನಮ್ ಗಮನನೆಲ್ಲ ಡೈವರ್ಟ್ ಮಾಡ್ತಾರೆ. ನಾವು ಕುಡಿಯಕ್ ನೀರಿಲ್ಲ, ಕರೆಂಟ್ ಇಲ್ಲ, ರಸ್ತೆ ಇಲ್ಲ, ಕೆಲಸ ಇಲ್ಲ, ಯಾವುದೇ ಡೆವಲಪ್ಮೆಂಟ್ಸ್ ಇಲ್ಲ ಅನ್ನೋದನ್ನೆಲ್ಲ ಮರೆತು ಇವ್ರುಗಳ ಸ್ಕ್ಯಾಂಡಲ್ಸ್ ಹಗರಣಗಳ ಬಗ್ಗೆ ನೋಡ್ಕೊಂಡ್ ಕೂತ್ಕೋತೀವಿ. ಕಡೆಗೆ ಅದೇ ಆಧಾರದ ಮೇಲೆ ಯಾರಿಗ್ ವೋಟ್ ಹಾಕ್ಬೇಕು ಅಂತ ಡಿಸೈಡ್ ಮಾಡ್ತೀವಿ. ಹಿಂಗಿರುವಾಗ ಅಭಿವೃದ್ಧಿ ಹೆಂಗ್ ತಾನೇ ಆಗುತ್ತೆ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇನ್ನು ರಾಜಕಾರಣಿಗಳು ನ್ಯೂಸ್ ಚಾನೆಲ್ಸ್ ಗಳನ್ನ ಹೇಗೆ ಬಳಸ್ಕೊಂಡು ಜನರನ್ನ ಬಕ್ರ ಮಾಡ್ತಿದ್ದಾರೆ, ಯುವಕರು ಹೇಗ್ ಬ್ರೈನ್ ವಾಶ್ ಆಗ್ತಿದ್ದಾರೆ, ದೇವರು ಧರ್ಮದ ಹೆಸರಲ್ಲಿ ಹೆಂಗೆ ಜನರನ್ನ ಕಂಟ್ರೋಲ್ ಮಾಡ್ತಿದ್ದಾರೆ, ಕುಟುಂಬ ರಾಜಕಾರಣದ ಹುನ್ನಾರಗಳು, ಇನ್ನೂ ಹಲವು ವಿಚಾರಗಳನ್ನ ಸೂಕ್ಷ್ಮವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ.